Hi, welcome back to my channel. ಸಂಜೆ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ನಿನ್ನೆ ಸಂಜೆನೂ ವ್ಲಾಗ್ ಅಪ್ಲೋಡ್ ಮಾಡಿರಲಿಲ್ಲ ನಾನು, ನಿನ್ನೆ ಬೆಳಗ್ಗೆನೂ ವ್ಲಾಗ್ ಅಪ್ಲೋಡ್ ಮಾಡಿರಲಿಲ್ಲ. ತುಂಬ ಜನ ನಿಮ್ಮ ವ್ಲಾಗಿಗೆ ವೆಯ್ಟ್ ಮಾಡ್ತಾ ಇದ್ವಿ ನಾವು, ಯಾಕೆ ಅಪ್ಲೋಡ್ ಮಾಡಿಲ್ಲ ಅಂತ ತುಂಬ ಜನ ನನಗೆ ಕೇಳಿದ್ದೀರ. ತುಂಬ ಖುಷಿ ಆಯಿತು ನನಗೆ, ನನ್ನ ಒಂದು ವಿಡಿಯೋ ನೋಡೋದಕ್ಕೂ ಇಷ್ಟೊಂದು ಜನ ವೆಯ್ಟ್ ಮಾಡ್ತಾ ಇರ್ತಾರೆ ಅಂತ ತುಂಬ ಖುಷಿ ಆಯಿತು. ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ಒಂದು ವಿಷಯದ ಬಗ್ಗೆ ಮಾತಾಡೋಕ್ಕೆ ಅಂತ ಬಂದಿದ್ದೀನಿ. ಇದು ಬಂದು ಅಕ್ಷತಾ ಬಾಗ್ಲಕೋಟ್ ಅಕ್ಷತಾ ಅನ್ನೋರು ಕಮೆಂಟ್ ಮಾಡಿದ್ದು ನನಗೆ. ಏನಂತಂದರೆ, ಚೆನ್ನಾಗಿದೆ ಕ್ವಶನ್ ಅವ್ರದ್ದು. ಗಂಡ ಹೆಂಡತಿ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರಬೇಕು ಅಂದರೆ ಏನು ಮಾಡಬೇಕು ಅಂತ ಕೇಳಿದ್ದಾರೆ. ಹಾಗೆ ತುಂಬ ಜನನೂ ನಾನೊಂದು ಪೋಸ್ಟ್ ಆಗಿದ್ನಲ್ಲ, ಅಲ್ಲಿ ತುಂಬ ಜನ ಕ್ವೆಶನ್ನ ಕೇಳಿದ್ದೀರಾ. ತುಂಬ ಕ್ವಶನ್ಸು, ಒಂದೊಂದೇ ಕ್ವಶನ್ಸ್ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಇವಾಗ ಫಸ್ಟು ಕ್ವಶನ್ ಇವ್ರದ್ದು ಕಾಣಿಸ್ತು, ಹಾಗಾಗಿ ಇವತ್ತು ಇವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನಂತಂದರೆ, ಗಂಡ ಹೆಂಡತಿ ಅಂಡರ್ಸ್ಟ್ಯಾಂಡಿಂಗ್ ಹೇಗಿರಬೇಕು ಅಂತಂದರೆ, ಒಬ್ರಿಗೊಬ್ರು ಸ್ಪಂದಿಸಬೇಕು. ಕಷ್ಟನೇ ಸುಖನೇ ಏನೇ ಬರಲಿ ಒಬ್ರಿಗೊಬ್ರು ಸ್ಪಂದಿಸೋ ರೀತಿ ಇರಬೇಕು. ಎಲ್ಲದ್ರೂ ಇವಾಗ ಹೊಂದಾಣಿಕೆ ಅಂತಂದರೆ ಕೆಲವೊಬ್ಬರಿಗೆ ಅಡ್ಜಸ್ಟ್ಮೆಂಟ್ ಆಗುತ್ತೆ, ಇನ್ನು ಕೆಲವೊಬ್ಬರಿಗೆ ಅಡ್ಜಸ್ಟ್ಮೆಂಟ್ ಆಗಲ್ಲ. ಅಲ್ಲೇ ಸಂಬಂಧಗಳಲ್ಲಿ ಬಿರುಕು ಬೀಳೋದು. ಏನು ಅಂದರೆ ಎಲ್ಲದನ್ನೂ ಒಪ್ಕೊಂಡು ಹೋಗಬೇಕು ಅಂತ ನಾನು ಹೇಳಲ್ಲ. ನಾವು ಜಗಳ ಆಡೋದೇ ಇಲ್ಲ ಅಂತ ಅಲ್ಲ, ನಾವು ತುಂಬ ಜಗಳ ಮಾಡ್ತೀವಿ, ತುಂಬ ಸಲ ಜಗಳ ಮಾಡಿದ್ದೀವಿ. ಅದು ಹಂಗೆ ಪ್ರೀತಿ ಇದ್ದ ಕಡೆ ಜಗಳ ಇರುತ್ತೆ ಅಂತ ಅಂತಾರಲ್ಲ, ಹಾಗೆ ತುಂಬ ಸಲ ಜಗಳ ಮಾಡಿದ್ದೀನಿ. ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ನಾನು ಯಾವ ವಿಷಯಕ್ಕೆ ಅಂದರೆ ಏನಾದರೂ ಒಂದು ವಿಷಯ ನನಗೆ ಅದು ಇಷ್ಟ ಆಗಿಲ್ಲ ಅಂತಂದಾಗ ಮಾತ್ರ ಜಗಳ ಮಾಡ್ತೀನಿ ಅಷ್ಟೇ. ಅಂದರೆ ನಾನು ಯಾವತ್ತೂ ಈ ಥರ ಬಡತನ ಇದೆ ನಮಗೆ, ನನಗೆ ಈ ಥರ ಬಡತನದಲ್ಲಿ ಕರ್ಕೊಂಬಂದು ಇಟ್ಟಿದೀಯ ನೀನು, ನನಗೆ ಅದು ಬೇಕು ನನಗಿದು ಬೇಕು, ಮತ್ತು ನಾನು ಅಲ್ಲಿಗೆ ಹೋಗಬೇಕು ಇಲ್ಲಿಗೆ ಹೋಗಬೇಕು ಅಂತ ನಾನು ಯಾವತ್ತೂ ಜಗಳ ಮಾಡಿಲ್ಲ. ಇದನ್ನು ಬೇಕಾದರೆ ನಾನು ವ್ಲಾಗಲ್ಲಿ ಕ್ಲಾರಿಟಿ ಬೇಕಾದ್ರೆ ನನ್ನ ಹಸ್ಬೆಂಡ್ ಹತ್ರ ಕೊಡಿಸ್ತೀನಿ. ಆ ಥರದಕ್ಕೆ ನಾನು ಯಾವತ್ತೂ ಜಗಳ ಮಾಡಿಲ್ಲ. ನಮ್ಮ ಮನೆಯವರ ಒಂದು ವಿಷಯಕ್ಕೆ, ಕೆಲವೊಂದು ವಿಚಾರಕ್ಕೆ ನಾನು ಜಗಳ ಮಾಡ್ತೀನಿ ಬಿಟ್ಟರೆ ಈ ಥರ ನಾನು ಯಾವತ್ತೂ ಜಗಳ ಮಾಡಲ್ಲ. ಯಾಕಂತಂದರೆ ನಾನು ಬಡತನದಲ್ಲೇ ಬೆಳ್ಕೊಂಡು ಬಂದಿದ್ದು. ನಾನು ಅಣ್ಣ ತಮ್ಮಂದ್ರ ಜೊತೆ ಎಲ್ಲ ನಾನು ಅಲ್ಲೇ ಇದೇ ಸಿಚುವೇಶನಲ್ಲೇ ಬೆಳ್ಕೊಂಬಂದಿರೋದು. ಹಾಗಾಗಿ ನನಗೇನೋ ಅಷ್ಟಾಗಿ ಇದು ಕಷ್ಟ ಅಂತ ಅನ್ನಿಸ್ತಾ ಇಲ್ಲ. ಮತ್ತು ನಾನು ಯಾವತ್ತೂ ದೊಡ್ಡ ದೊಡ್ಡ ಬಿಲ್ಡಿಂಗ್ ಮನೆಯಲ್ಲೇ ವಾಸ ಮಾಡ್ಬೇಕು ನಾನು, ಆಮೇಲೆ ನಾನು ಈ ಥರ ಒಳ್ಳೆ ಬ್ರ್ಯಾಂಡೆಡ್ ಬಟ್ಟೆನೇ ಹಾಕ್ಕೊಬೇಕು, ಆಮೇಲೆ ಒಳ್ಳೆ ನಾನು ಸ್ಟ್ಯಾಂಡರ್ಡಾಗಿ ಇರಬೇಕು ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ. ನಾನು ಮನ್ ಅಲ್ಲಿ ಅಂದರೆ ನಮ್ಮ ಮನೆಯಲ್ಲಿ ಬಡತನ ಅಂತ ಅಂದರೆ ಅಷ್ಟಾಗಿ ಏನು ಬಡತನ ಇರಲಿಲ್ಲ ನಮಗೆ. ಆರಾಮಾಗಿ ಹೇಗೆ ಬೇಕೋ ಹಾಗೆ ಸ್ವಲ್ಪನಾದರೂ ಎಂಜಾಯ್ಮೆಂಟ್ ಮಾಡೋಷ್ಟು ನಮ್ಮ ಮನೇಲಿ ಫ್ರೀಡಮ್ ಇತ್ತು. ಆಮೇಲೆ ನನಗೆ ಎಲ್ಲೂ ಯಾವತ್ತೂ ಒಂದು ಹೊರಗಡೆ ನನಗೆ ಒಂದು ಚಾಕ್ಲೇಟ್ ತೊಗೊಂಬರೋಕ್ಕೂ ನಮ್ಮ ಮನೇಲಿ ಕಳಿಸಿರ್ಲಿಲ್ಲ. ಆಮೇಲೆ ಕಷ್ಟ ಅಂದರೆ ಏನು ಅಂತ ಗೊತ್ತಾಗಕ್ಕೆ ಬಿಟ್ಟಿರಲಿಲ್ಲ. ಮೇನ್ ಪಾಯಿಂಟ್ ಏನಂದರೆ ಕಷ್ಟ ಅಂದರೆ ಏನು ಅಂತ ಗೊತ್ತಾಗಕ್ಕೆ ಬಿಟ್ಟಿರಲಿಲ್ಲ. ಇದು ನನ್ನೊಬ್ಳಿಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬ ತಂದೆ ತಾಯಿನೂ ಮಾಡೋ ಒಂದು ಇದನ್ನೇ ಇದು. ಮಕ್ಕಳಿಗೆ ಯಾರು ತಂದೆ ತಾಯಿನೂ ಕೂಡ ಕಷ್ಟ ಅಂದರೆ ಏನು ಅಂತ ಯಾರೂ ಕೂಡ ತಿಳ್ಸೋಕ್ಕೆ ಇಷ್ಟಪಡೋದಿಲ್ಲ. ಬೆಳೀತಾ ಬೆಳೀತಾ ಅದು ತಾನಾಗೇ ಗೊತ್ತಾಗುತ್ತೆ. ಬಟ್ ನನಗೆ ಮದುವೆ ಆಗೋವರೆಗೂ ಕಷ್ಟ ಅಂದರೆ ಏನು ಅಂತ ನಂಗೆ ಗೊತ್ತಿಲ್ಲ ಯಾವಾಗಲೂ. ಯಾಕಂದರೆ ನನಗೆ ಮೂರು ಜನ ಅಣ್ಣ ತಮ್ಮಂದ್ರಿದ್ದಿದ್ದು, ಮತ್ತು ಅಪ್ಪ ಅಮ್ಮ, ನಾನು ಒಬ್ಬಳೇ ಮಗಳು. ಹಂಗಾಗಿ ನನ್ ನನಗೆ ಎಲ್ಲಿಗೂ ಯಾವಾಗಲೂ ಎಲ್ಲಿಗೂ ಏನು ತಗೊಂಬಾ ಅಂತಲೂ ಕಳಿಸ್ತಾ ಇರಲಿಲ್ಲ. ನನಗೇನು ಇದ್ರ ಬಗ್ಗೆನೂ ಏನೂ ಗೊತ್ತಿಲ್ಲ. ಏನೇ ಬೇಕಂದರೂ ನಾನು ಇರೋ ಜಾಗಕ್ಕೇ ಬರ್ತಾಯಿತ್ತು. ಬಟ್ ಅದು ಮದುವೆ ಆದಮೇಲೆ ಹೇಗಂದರೆ ಅಲ್ಲಿ ಇರೋ ಥರ ಇಲ್ಲಿರಲ್ಲ. ಯಾಕಂದರೆ ನಾವಿಲ್ಲಿ ಇಬ್ಬರೇ ಇರೋದು. ಏನೇ ಒಂದು ಖರ್ಚು ಮಾಡಿದ್ರು ನನಗೆ ಗೊತ್ತಾಗ್ಬಿಡತ್ತೆ, ಇವತ್ತು ಮನೇಲಿ ದುಡ್ಡಿದೆಯಾ ಇಲ್ವಾ, ನಾನೇನು ಕೇಳಬೇಕು ಕೇಳಬಾರ್ದು, ಏನು ಬೇಕು ನನಗೆ, ಪ್ರತಿಯೊಂದು ನನಗೆ ಗೊತ್ತಾಗ್ಬಿಡತ್ತೆ. ಅಲ್ಲಾಂದರೆ ನಂಗೆ ಗೊತ್ತಾಗ್ತಾ ಇರಲಿಲ್ಲ. ಅಮೌಂಟೆಲ್ಲ ಅವ್ರ ಕಡೆ, ನಮ್ಮ ಅಮ್ಮನ ಕಡೆ ಇರ್ತಿತ್ತಾ, ಬೇಕು ಅಂದರೆ ಬೇಕು ಅಷ್ಟೇ, ಅವ್ರು ಕೊಡ್ತಿದ್ರಾ ಅಷ್ಟೇ, ಅಲ್ಲಿಗೆ ಸುಮ್ಮನೆ ಇರ್ತಿದ್ದೆ. ಅದೇ ಇಲ್ಲ ಇಲ್ಲ ಹಂಗಲ್ಲ, ನಾನೇ ಖರ್ಚು ಮಾಡೋದು ಬಂತಲ್ಲ, ಗೊತ್ತಾಗ್ತಾಯಿತ್ತು ಇದಕ್ಕೆ ಖರ್ಚು ಮಾಡಬೇಕು, ಇದಕ್ಕೆ ಖರ್ಚು ಮಾಡಬಾರ್ದು ಅಂತ. ಆಮೇಲೆ ನಮ್ಮ ಮನೆಯವರು ಅಷ್ಟೇ, ಯಾವತ್ತೂ ನನಗೆ ಏನಕ್ಕೂ ಅವ್ರು ಕೊರತೆ ಮಾಡಿಲ್ಲ ಇದುವರೆಗೂ. ನಾನು ಅವ್ರ ಹತ್ರ ಏನೂ ಕೇಳೋದಿಲ್ಲ. ಅಂಡರ್ಸ್ಟ್ಯಾಂಡಿಂಗ್ ಹೇಗೆ ಅಂತಂದರೆ ಅದೇ ಇದನ್ನೇ ಸಿಚುವೇಶನ್ ನಾನು ಅರ್ಥ ಮಾಡ್ಕೊತೀನಿ. ಮನೆಯಲ್ಲಿ ನಾವಿಬ್ಬರೂ ಮೇಂಟೈನ್ ಮಾಡ್ತೀವಿ, ಅವರೊಬ್ಬರು ಅವರೊಬ್ರಿಗೇ ಭಾರ ಹಾಕಲ್ಲ. ಯಾವುದೇ ವಿಷಯ ಆಗಿರ್ಬೋದು, ಅಮೌಂಟು ದುಡ್ಡು ಖರ್ಚು ಮಾಡೋದು, ಮತ್ತು ಅದು ತೊಗೊಂಬಾ ಇದು ತೊಗೊಂಬಾ ಅನ್ನೋದು, ಪ್ರತಿಯೊಂದ್ರ ಬಗ್ಗೆಯೂ ನಾನು ಅವರೊಬ್ರ ಮೇಲೇ ಬಿಡಲ್ಲ. ನನಗೂ ಅದ್ರ ಬಗ್ಗೆ ಜವಾಬ್ದಾರಿ ಇರುತ್ತೆ. ಈಗ ಅವರೊಬ್ರ ಮೇಲೆ ಬಿಟ್ಟಾಗ ನಮಗೇನಾಗುತ್ತೆ, ಅದು ತೊಗೊಂಬಾ ಇದನ್ನು ತೊಗೊಂಬಾ ಅಂತಂದಾಗ ಪಾಪ ತಂದು ಕೊಡ್ತಾ ಇರ್ತಾರೆ, ಅದರ ಲೆಕ್ಕ ನಾವು ಕೇಳ್ತಾ ಇರಲ್ಲ, ನಿನ್ನ ಹತ್ರ ದುಡ್ಡು ಇದೆಯಾ ಇಲ್ವಾ ಅಂತ. ಕೆಲವೊಂದು ಮನೇಲಿ ಈ ಥರ ನಡೀತಾ ಇರುತ್ತೆ, ನಮ್ಮನೇಲಿ ಆ ಥರ ಅಲ್ಲ. ನಾನು ಇವಾಗ ನೂರು ರೂಪಾಯಿ ಕೊಟ್ಟೆ ಅಂತಂದರೆ ನಾನೇ ಕೊಡೋದು, ನನ್ನ ಕೈಲೇ ಅವ್ರು ದುಡ್ಡು ತೊಗೊಂಬಂದು ಕೊಡೋದು, ನಾನೇ ಅವ್ರಿಗೆ ಕೊಡೋದು. ಏನೇ ಒಂದು ತೊಗೊಂಬರೋಕಂದ್ರೂ ನೂರು ನೂರು ರೂಪಾಯಿ ಇವತ್ತು ತರಕಾರಿ ತೊಗೊಂಬರಕ್ಕೆ ನೂರು ರೂಪಾಯಿ ಕೊಟ್ಟೆ ಅಂತಂದರೆ ಹಾಲು ತೊಗೊಂಬಾ ಸೊಪ್ಪು ತೊಗೊಂಬಾ ಅಂತ ಹೇಳ್ತೀನಲ್ಲ, ಆ ಟೈಮಲ್ಲಿ ಇದು ಸಾಲತ್ತಾ, ಇಷ್ಟು ನೂರು ರೂಪಾಯಿ ಇದು ಸಾಲತ್ತಾ ಅಂತ ಕೇಳ್ತೀನಿ ಫಸ್ಟ್. ಹೊರಗಡೆ ಅವ್ರು ಹೋಗಲ್ಲ ತರೋದು, ರೇಟ್ ಎಷ್ಟು ಏನು ಎತ್ತ ಅಂತ. ಆಮೇಲೆ ಅವ್ರು ಕರೆಕ್ಟಾಗಿ ನಿಜಾನೇ ಹೇಳ್ತಾರೆ, ನನ್ನ ಹತ್ರ ಸುಳ್ಳು ಹೇಳಲ್ಲ, ಯಾವತ್ತೂ ಸುಳ್ಳು ಹೇಳಲ್ಲ. ಇದಕ್ಕಿಷ್ಟ ಆಯಿತು ಇದಕ್ಕಿಷ್ಟ ಆಯಿತು ಅಂತ ಸುಳ್ಳು ಹೇಳಲ್ಲ ಅವರು. ಇದಕ್ಕಿಷ್ಟೇ ಆಗುತ್ತೆ ಕಣೆ, ಇಷ್ಟೇ ಆಗುತ್ತೆ, ನನಗಿಷ್ಟೇ ಬೇಕು, ಇದಕ್ಕಿಷ್ಟೇ ಆಗುತ್ತೆ. ಆಮೇಲೆ ಅದರಲ್ಲಿ ಏನಾದರೂ ಒಂದು ರೂಪಾಯಿ ಚೇಂಜ್ ಉಳೀತು ಅಂತಂದ್ರೂ ನನಗೆ ವಾಪಸ್ ತಂದು ಕೊಡ್ತಾರೆ ಅವರು. ಇದು ಮಾತ್ರ ಸತ್ಯ, ನಾನು ಇದು ಸುಳ್ಳು ಹೇಳ್ತಾ ಇಲ್ಲ ನಿಜವಾಗ್ಲೂ. ಅದೇ ನಮ್ಮಿಬ್ಬರಲ್ಲಿರೋ ಅಂಡರ್ಸ್ಟ್ಯಾಂಡಿಂಗ್ ಅದೇ, ಇಬ್ಬರು ಮೇ ಒಬ್ಬರ ಮೇಲೆ ಒಬ್ಬರಿಗೆ ನಂಬಿಕೆ ಜಾಸ್ತಿ. ನನ್ನ ಹತ್ರ ದುಡ್ಡಿತ್ತಂದರೆ ನಾನು ಯಾವುದಕ್ಕೂ ಖರ್ಚು ಮಾಡಲ್ಲ ಅನ್ನೋ ನಂಬಿಕೆ ಅವರಿಗೆ, ಅವ್ರ ಹತ್ರ ದುಡ್ಡಿತ್ತು ಅಂತಂದರೆ ಅವ್ರು ಯಾವುದಕ್ಕೂ ಖರ್ಚು ಮಾಡಲ್ಲ ಅನ್ನೋ ನಂಬಿಕೆ ನನಗೆ. ಈ ನಂಬಿಕೆನೇ ನಮ್ಮಿಬ್ಬರ ಮಧ್ಯ ಎಷ್ಟೊಂದು ಅಂಡರ್ಸ್ಟ್ಯಾಂಡಿಂಗ್ ಆಗಿರೋಕ್ಕೆ ಸಾಧ್ಯ ಆಗಿರೋದು. ನಾನೇ ಏನಕ್ಕೆ ಖರ್ಚು ಮಾಡಿದ್ರು ಅವ್ರು ಕೊಟ್ಟಿರೋ ದುಡ್ಡಲ್ಲಿ ನಾನೇ ಲೆಕ್ಕ ಹೇಳ್ತೀನಿ, ಇದು ಇದಕ್ಕೇ ಖರ್ಚು ಮಾಡಿದೆ, ಇದು ಇದಕ್ಕೇ ಖರ್ಚು ಮಾಡಿದೆ ಅಂತ. ಅವರಾದ್ರೂ ಅಷ್ಟೇ, ನಾನು ಒಂದು ಚಾಕ್ಲೇಟ್ ತೊಗೊಂಬರೋಕೆ ಕಳ್ಸಿದ್ರು ನಾನು ಒಂದು ರೂಪಾಯಿ ಕೊಟ್ಟರೆ ಎಂಟಾಣೆ ಚಾಕ್ಲೇಟ್ ತೊಗೊಂಡಿದ್ದೀನಿ, ಎಂಟಾಣೆ ಉಳಿದಿದೆ ಅಂತ ಕೊಡ್ತಾರೆ. ಅಷ್ಟು ಪ್ರಾಮಾಣಿಕತೆ ಇದೆ ನಿಜವಾಗ್ಲೂ. ಈ ವಿಷಯದಲ್ಲಿ ನಂಗೆ ತುಂಬ ಇಷ್ಟ. ಹಂಗಿರೋದಕ್ಕೋಸ್ಕರನೇ ನಾವಿವತ್ತು ಈ ಥರ ಎಲ್ಲ ಮಾಡೋಕ್ಕೆ ಸಾಧ್ಯ ಆಗ್ತಾ ಇರೋದು. ಈ ರೀತಿ ಇರಲಿಲ್ಲ ಅಂತಂದಿದ್ದರೆ ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಮೇನ್ ಅಂದರೆ ನಂಬಿಕೆ ಇರಬೇಕು, ಒಬ್ಬರ ಮೇಲೆ ಒಬ್ಬರಿಗೆ ನಂಬಿಕೆ ಇರಬೇಕು. ಅದೇ ಮೇನ್ ಇಂಪಾರ್ಟೆಂಟು. ಅಂಡರ್ಸ್ಟ್ಯಾಂಡಿಂಗಾಗಿ ಇರೋಕ್ಕೆ ಅದೇ ಮೇನ್ ಇಂಪಾರ್ಟೆಂಟು. ಯಾ ಏನೇ ಒಂದಕ್ಕಾದ್ರೂ ನಾವು ಅರ್ಥ ಮಾಡ್ಕೋಬೇಕು. ಪ್ರೆಷರ್, ಅವ್ರು ಹೊರ್ಗಡೆ ಹೋದಾಗ ತುಂಬ ಪ್ರೆಷರ್ ಇರುತ್ತೆ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಕೆಲವೊಂದು ಸಲ ನೀವೇ ನೋಡಿದ್ದೀರಾ, ಪ್ರ್ಯಾಂಕ್ ವಿಡಿಯೋಸ್ ಎಲ್ಲ ನಾವು ಮಾಡಬೇಕಾದ್ರೆ ಕೆಲವೊಬ್ರು ಏನು ಅಂದ್ಕೊಂಬಿಡ್ತಾರೆ, ಡೈರೆಕ್ಟ್ ಅವ್ರು ಬಂದಿದ್ದ ತಕ್ಷಣವೇ ನಾನು ಕ್ಯಾಮ್ರಾ ಇಟ್ಬಿಟ್ಟು ವಿಡಿಯೋ ಮಾಡ್ತೀನಿ ಅಂತ ತಿಳ್ಕೊಂಡಿರ್ತಾರೆ. ಇಲ್ಲ, ಸ್ವಲ್ಪ ಹೊತ್ತು ಮಾತಾಡಿಬಿಟ್ಟು ಆಮೇಲೇ ವಿಡಿಯೋ ಸ್ಟಾರ್ಟ್ ಮಾಡಿರ್ತೀನಿ. ಹಾಗಾಗಿ ನಿಮಗೆ ಆ ಥರ ಅಂತ ಅನ್ಸಿ ಅನಿಸಿರುತ್ತೆ. ಬೇಕಾದ್ರೆ ಆ ವಿಡಿಯೋದಲ್ಲೇ ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ ಹೊರ್ಗಡೆ ಎಷ್ಟು ಪ್ರೆಷರ್ ಇರುತ್ತೆ. ನಾವೇನೋ ಒಂದು ಅಂದ ತಕ್ಷಣ ಒಂದು ಸ ಕೋಪ ಮಾಡ್ಕೊಂಬಿಡ್ತಾರೆ ಅವರು ಒಂದು ಸ್ವಲ್ಪ. ಆವಾಗ ನಾವು ಅವ್ರ ಜೊತೆ ರೇಗಾಡಿಬಿಟ್ರೆ ಏನಾಗುತ್ತೆ ಅಂದರೆ ಇಬ್ಬರಲ್ಲೂ ಅಲ್ಲಿ ಮತ್ತೆ ಜಗಳ ಸ್ಟಾರ್ಟ್ ಆಗಿಬಿಡುತ್ತೆ. ಮತ್ತೆ ಅಲ್ಲಿ ಮೂರನೇ ವ್ಯಕ್ತಿ ಬಂದರೆ ಇನ್ನೂ ದೊಡ್ಡ ಜಗಳ ಆಗುತ್ತೆ. ಇದಂತೂ ಪಕ್ಕ. ಇದನ್ನು ಸಾವಿರ ಸಲ ಅನುಭವ್ಸಿದ್ದೀವಿ ನಾವು. ನಾವಿಬ್ಬರು ಜಗಳದ ಮಧ್ಯೆ ಮತ್ತೆ ಇನ್ನೊಬ್ಬರು ಬರೋದು, ಅವ್ರಿನ್ನೂ ಏನೋ ಹೇಳೋದು, ಇವು ನಮ್ಮ ಮನಸ್ಸಲ್ಲಿ ಇಲ್ಲದೆ ಇರೋದೆಲ್ಲ ಅವಾಗ ಹುಟ್ಟಾಕೊಂಬಿಡುತ್ತೆ. ಕೆಲವೊಂದು ಸಲ ನನ್ನ ರಿಯಲ್ಲಾಗಿ ನನ್ನ ಲೈಫಲ್ಲೇ ನಡೆದಿರೋದು ನಾನು ಹೇಳ್ತಾ ಇದ್ದೀನಿ. ಏನಾಗಿತ್ತಂದರೆ, ನಾವು ಜಗಳ ಮಾಡ್ತೀವಿ, ನಿಮ್ಮ ಹತ್ರ ಎಲ್ಲ ವಿಷಯನೂ ಶೇರ್ ಮಾಡ್ಕೊತೀನಿ. ಈ ವಿಷಯ ಶೇರ್ ಮಾಡ್ಕೊಳ್ಳೋದ್ರಲ್ಲಿ ಏನು ಏನೂ ತೊಂದರೆ ಇಲ್ಲ, ಶೇರ್ ಮಾಡ್ಕೊತೀನಿ ನಾನು. ಏನಂತಂದರೆ, ಸ್ವಲ್ಪ ಡ್ರಿಂಕ್ಸ್ ಮಾಡೋ ವಿಚಾರದಲ್ಲಾಗಿರ್ಬೋದು, ಕೆಲವೊಂದು ಮನೆಗೆ ಲೇಟಾಗಿ ಬರೋ ವಿಚಾರ ಆಗಿರ್ಬೋದು, ನಾನು ಸ್ವಲ್ಪ ತಡ್ಕೊಳೋದಿಲ್ಲ. <laughs> ನನಗೇನಾದರೂ ಸ್ವಲ್ಪ ನನ್ನ ಡೌಟ್ ಬಂದುಬಿಡ್ತು ಅಂದರೆ ನಾನು ಜೋರಾಗಿ ಬಾಯಿ ಮಾಡಿ ಜಗಳ ಮಾಡಿಬಿಡ್ತೀನಿ. ನನ್ನ ವೀಕ್ನೆಸ್ ಅದೇ, ನನಗೆ ಜೋರಾಗಿ ಬಾಯಿ ಮಾಡಿ ಜಗಳ ಮಾಡಿಬಿಡ್ತೀನಿ. ಅವಾಗ ಏನಾಗುತ್ತೆ ಅಂದರೆ, ಕೆಲವೊಬ್ಬರು ಇಲ್ಲೇ ನಮ್ಮ ರಿಲೇಷನ್ಸೇ ಇದ್ದಾರೆ, ಕೇಳಿಸ್ಕೊತಾರೆ, ಬರ್ತಾರೆ, ಜಗಳ ಅಲ್ಲಿಗೆ ಅವರು ಜಗಳನ ನಿಲ್ಲಿಸಬೇಕು ಅಂತಲೇ ಬಂದಿರ್ತಾರೆ. ಪಾಪ ಅವರು ಜಗಳ ಇದು ಮಾಡ್ಬೇಕಂತೇನು ಬಂದಿರಲ್ಲ. ಅಲ್ಲೇನಾಗುತ್ತೆ ಅಂದರೆ, ಇತ್ತೀಚೆಗೆ ರೀಸೆಂಟಾಗಿ ಏನಾಯಿತು ಅಂತಂದರೆ, ಹೀಗೆ ಹುಡುಗರ ಸಹವಾಸದಿಂದ ಒಂದಿನ ಸ್ವಲ್ಪ ಜಾಸ್ತಿನೇ ಕುಡ್ಕೊಂಬಂದ್ಬಿಟ್ಟಿದ್ರು. ಅವಾಗ ಏನಾಗಿತ್ತಂದರೆ, ನನಗೆ ಮೊದಲೇ ನನಗೆ ಬಿ ಪಿ ರೈಸ್ದು ಭಾಳ, ನನಗೆ ಬಿ ಪಿ ತಡ್ಕೊಳಕ್ಕಾಗಲ್ಲ. ಹೆಂಗೆ ಅಂದರೆ, ನನಗೆ ಆ ವಿಚಾರ ಅಂದರೆ ಅದೊಂದು ವಿಷಯ ಬಿಟ್ಟು ನನಗೆ ಏನೇ ಮಾಡಿದ್ರು ನಾನು ಸಹಿಸ್ಕೊತೀನಿ, ಅದೊಂದು ವಿಚಾರ ಮಾತ್ರ ನಾನು ಸಹಿಸ್ಕೊಳೋದಿಲ್ಲ. ಏನಾಯ್ತಂದರೆ, ಜಗಳ ಮಾ ನಾನು ಬಂದ್ರಾ, ಬಂದಿದ್ದ ತಕ್ಷಣ ನನಗೆ ಗೊತ್ತಾಗ್ಬಿಡ್ತು. ನಾನು ಜಗಳ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಇರೋದೇ ವೀಕ್ ಇದ್ದೀರಾ, ಏನಾದರೂ ಆದರೆ ನಾನು ಏನು ಮಾಡಬೇಕು ಅಂತ ಜಗಳ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗ ಬಂದರು. ಬಂದಿದ್ದ ತಕ್ಷಣ ಏನಾಯಿತು, ರೀಸೆಂಟಾಗಿ ಮನೆಗೆ ಬೇರೆ ಕಟ್ತಾ ಇದ್ದೀವಲ್ಲ, ಹಂಗಾಗಿ ಸ್ವಲ್ಪ ಹೊರಗಡೆ ಸ್ವಲ್ಪ ಸಾಲಗಳು ಜಾಸ್ತಿ ಆಗಿದೆ. ಅಂದರೆ ಜಾಸ್ತಿ ಅಂದರೆ ನಮಗೆ ಎಷ್ಟು ತೀರ್ಸೋಕ್ಕಾಗುತ್ತೋ ಕೆಪಾಸಿಟಿ ನಾವು ಅಷ್ಟನ್ನು ಮಾಡ್ಕೊಂಡಿದ್ದೀವಿ, ನಮ್ಮಿಬ್ಬರಿಗೂ ಗೊತ್ತಿದೆ ಅದು. ಅದನ್ನು ತುಂಬ ಜನ ಕ್ವಶನ್ ಕೇಳ್ತಾ ಇದ್ದೀರಾ, ನೀವು ಹೇಗೆ ಸಾಲ ಮಾಡ್ಕೊಂಡಿದ್ದೀರಾ, ಹೇಗೆ ಉಳ್ಸಿದ ದುಡ್ಡಲ್ಲಿ ಮನೆ ಕಟ್ತಾ ಇದ್ದೀರಾ ಏನಂತ ಎಲ್ಲ ಕ್ವಶನ್ ಕೇಳಿದ್ದೀರಾ. ಅದನ್ನು ಅವ್ರನ್ನ ಜೊತೆ ಕೂರಿಸ್ಕೊಂಡೇ ವಿಡಿಯೋ ಮಾಡ್ತೀನಿ. ಎಲ್ಲ ನಾನು ರಿಯಲಾಗೇ ಹೇಳೋದು, ಯಾವುದನ್ನು ನಾನು ಫೇಕಾಗಿ ಹೇಳ್ತಾ ಇಲ್ಲ. ಇರೋ ವಿಷಯನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ಯಾಕಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ಎಷ್ಟೋ ಮನೆಗಳಲ್ಲಿ ಈ ಥರದ್ದು ನಡೆದಿರುತ್ತೆ, ನಮ್ಮ ಮನೇಲಿ ಮಾತ್ರ ಈ ಥರ ನಡೆಯುತ್ತೆ ಅಂತ ನಾನು ಹೇಳಲ್ಲ. ಎಷ್ಟೋ ಜನದ ಮನೇಲಿ ಈ ಥರ ನಡೆದಿರುತ್ತೆ, ಬಟ್ ಯಾರೂ ಶೇರ್ ಮಾಡ್ಕೊಂಡಿರಲ್ಲ, ಒಂದು ಅವ್ರು ವಿಡಿಯೋ ಮಾಡ್ತಾ ಇರಲ್ಲ, ಇನ್ನೊಂದು ಅಷ್ಟೇ. ನಾನು ಮಾತ್ರ ಹೇಳ್ತಾ ಇದ್ದೀನಲ್ಲ, ಜಗಳ ಮಾಡಿದ್ದೆ ನಾನು. ಮಾಡಿದಾಗ ಬಂದರು. ಈಗ ರೀಸೆಂಟಾಗಿ ಮನೆ ಕಟ್ತಿರೋಕ್ಕೆ ಸ್ವಲ್ಪ ಸಾಲ ಆಗಿರೋದಕ್ಕೋಸ್ಕರ ನಮ್ಮ ಮೈಂಡಲ್ಲಿ ಅದಿಲ್ಲವೇ ಇಲ್ಲ. ಏನಂತ ಹೇಳಿದ್ರು, ಸಾಲ ಜಾಸ್ತಿ ಆಗಿರೋದಕ್ಕೆ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದೀಯಾ ಅಂತ ಕೇಳಿದರು. ಯಾಕಂದರೆ ಯಾವಾಗೋ ಕುಡ್ದಿರಲಿಲ್ಲ, ಅವತ್ತೊಂದು ದಿವಸ ಏನೋ ಫ್ರೆಂಡ್ಸ್ ಅಂದರೆ ಯಾವಾಗಲೂ ಕುಡಿತಾ ಇದ್ದು ಕುಡಿತಿದ್ರು, ಕುಡಿಯಲ್ಲ ಅಂತ ಹೇಳಿ ಹೇಳಲ್ಲ. ಅಂದರೆ ಫ್ರೆಂಡ್ಸ್ದು ಬರ್ತಡೇ ಪಾರ್ಟಿ ಇದ್ದಾಗ, ಏನೋ ಒಂದು ಹಬ್ಬ ಫಂಕ್ಷನ್ ಆ ಥರದ್ದಿದ್ದಾಗ ಆವಾಗ ಏನಾಯ್ತು ಅಂದ್ ಅವತ್ತೇನಾಯಿತು ಅಂದರೆ ಅವತ್ತೇನೂ ಇರಲಿಲ್ಲ, ಅವತ್ತು ಹಬ್ಬನೂ ಇರಲಿಲ್ಲ, ಯಾರ್ದು ಬರ್ತಡೇನೂ ಇರಲಿಲ್ಲ, ಏನು ಫಂಕ್ಷನ್ನೂ ಇರಲಿಲ್ಲ. ಅದೇನಾಯಿತು ಅಂತ ಗೊತ್ತಿಲ್ಲ, ಒಟ್ಟು ಫ್ರೆಂಡ್ಸ್ ಜೊತೆ ಸೇರಿಬಿಟ್ಟೋ ಏನಕ್ಕೋ ಒಟ್ಟು ಆಯಿತು. ಆವಾಗ ಬಂದಿದ್ದೆ ಏನಂದ್ಬಿಟ್ರು, ಜಗಳ ಬಿಡ್ಸೋಕ್ಕೆ ಅಂತ ಬಂದವರು, ಸಾಲ ಜಾಸ್ತಿ ಆಗಿದೆ ಅಂತ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಯಾ ನೀನು ಅಂತ ಕೇಳಿಬಿಟ್ರು. ನನ್ನ ಮೈಂಡಲ್ಲೂ ಇರಲಿಲ್ಲ, ಅವ್ರ ಮೈಂಡಲ್ಲೂ ಇರಲಿಲ್ಲ ಅದು ಸಾಲ ಜಾಸ್ತಿ ಆಗಿದೆ, ಓ ಈ ಥರ ಟೆನ್ಷನ್ ಆಗಿದೆ ಅದಕ್ಕೆ ಕುಡಿಬೇಕು ಅನ್ನೋದು ಅವ್ರ ಮೈಂಡಲ್ಲೂ ಇರಲಿಲ್ಲ, ಅದಕ್ಕೆ ಕುಡ್ಕೊಂಬಂದು ಬರ್ತಾರೆ ಅಂತ ನನ್ನ ಮೈಂಡಲ್ಲೂ ಇರಲಿಲ್ಲ. ಅವಾಗ ಏನು ಅನ್ನಿಸ್ತು ಅವ್ರು ಹೇಳಿದ್ದಕ್ಕೆ, ಹೌ ನನಗೆ ಹಂಗೆ ಅನ್ನಿಸ್ಬಿಡ್ತು, ಹೌದೇನೋ ಸಾಲ ಜಾಸ್ತಿ ಆಗಿರೋದಕ್ಕೆ ಈಗ ಅವರೊಬ್ಬರೇ ದುಡಿತಾ ಇರೋದು, ಅದೇನಾದರೂ ಟೆನ್ಷನ್ ತಗೊಂಬಿಟ್ರೇನೋ, ಮನೆ ಕಟ್ತಾಯಿದ್ದೀವಿ ಹಿಂಗೆ ಸಾಲ ಜಾಸ್ತಿ ಆಗ್ಬಿಡ್ತು, ಹೆಂಗೆ ತೀರಿಸ್ಬೇಕು ಹೆಂಗೆ ಮಾಡಬೇಕು ಅಂತ ಏನಾದ್ರು ಟೆನ್ಷನ್ ತಗೊಂಬಿಟ್ರಾ ನಮ್ಮ ಮನೆಯವರು, ಅದಕ್ಕೆ ಏನಾರು ಕುಡ್ಕೊಂಬಂದ್ರಾ, ನನಗೆ ಒಂಥರ ಟೆನ್ಷನ್ ಆದಂಗೆ ಆಗ್ಬಿಡ್ತು, ಹಿಂಗೆ ಆದರೆ ಏನು ಮಾಡೋದು ಅಂತ. ಆಮೇಲೆ ಅದೇ ಒಂದು ದೊಡ್ಡ ಜಗಳನೇ ಆಗೋಯ್ತು. ಜಗಳ ಆಗಿ ಒಂದು ನಾನು ಎಷ್ಟೋ ಸಲ ನಾನು ನಮ್ಮ ಅಮ್ಮನ ಮನೆಗೂ ಹೋಗಿದ್ದೀನಿ, ಒಂದು ಎರಡು ಮೂರು ದಿವ್ಸಗಟ್ಟಲೆ ಅಮ್ಮನ ಮನೇಲೂ ಇದ್ದೀನಿ, ವಾಪಸ್ ಬಂದಿದ್ದೀನಿ. ಎಷ್ಟೇ ಚೆನ್ನಾಗಿರ್ತೀವಿ ಅಂತ ಹೇಳೋಕ್ಕಾಗಲ್ಲ, ಗಂಡ ಹೆಂಡ್ತಿ ಅಂತಂದಮೇಲೆ ಜಗಳ ಸಾಮಾನ್ಯ ಬಂದೇ ಬರುತ್ತೆ ಅಂತ ದೊಡ್ಡವರು ಹೇಳ್ತಾರೆ. ನಮಗೂ ಅಷ್ಟೇ ಹೇಳ ಬುದ್ಧಿ ಹೇಳಿ, ಹಿಂಗಲ್ಲಮ್ಮ ಹಿಂಗಿರು, ಹಿಂಗೆಲ್ಲ ಏನೋ ತಪ್ಪು ಆಗಿಬಿಟ್ಟಿದೆ, ಇನ್ನೊಂದು ಸಲ ಆ ಥರ ಎಲ್ಲ ಮಾಡಲ್ಲ ಅವನು, ಹೋಗು ಅಂತ. ನಮ್ಮನೇಲೂ ಆ ಥರ ಏನು ಏ ಅವ್ನು ಅವ್ನಿಗೆ ಯಾರೂ ಇಲ್ಲ, ನನ್ನ ಪರನೇ ಮಾತಾಡಬೇಕು ಆ ಥರ ಏನಿಲ್ಲ ನಮ್ಮನೇಲಿ. ನಮ್ಮನೇಲಿ ಅವರಿಗೇನೆ ಸಪೋರ್ಟ್ ಜಾಸ್ತಿ. ನೀವೇ ನೋಡಿರ್ತೀರ ವಿಡಿಯೋದಲ್ಲಿ. ಸ್ವಲ್ಪ ಏನಂದರೆ ಅಷ್ಟಾಗಿ ಗೊತ್ತಾಗಲ್ಲ. ಯಾರಾದರೂ ಈಗ ಯಾರಾದರೂ ಬಂದು ನಾನೇನಾದರೂ ಹೇಳಿದ್ನಾ, ನಾನು ಹೇಳಿದ್ದೇ ಸರಿ, ನೀವೇನಾದರೂ ಹೇಳಿದ್ರಾ ನೀವು ಹೇಳಿದ್ದೇ ಸರಿ ಅನ್ನೋ ಥರ ಬೇಕಾದರೆ ನೀವು ಅವ್ರನ್ನ ಅಬ್ಸರ್ವ್ ಮಾಡಿ, ಅವ್ರಿಗೆ ಅಷ್ಟಾಗಿ ಗೊತ್ತಾಗಲ್ಲ. ಯಾರು ಏನು ಹೇಳ್ತಾರೆ, ಓ ಅದೇ ಸರಿ, ಇವರೇ ಇವ್ರು ಹೇಳ್ತಿರೋದೇ ಸರಿ, ಇವ್ರು ಹೇಳ್ತಿರೋದೇ ಸರಿ ಅನ್ನೋ ಥರ ಅವ್ರಿಗೆ ಆಗುತ್ತೆ. ಅದೇನಾಯಿತು ಅಂದರೆ, ನಾವು ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ, ಅಯ್ಯೋ ಇವ್ರ ಹತ್ರ ದುಡ್ಡಿದ್ದಾವೆ ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ ಹೊರಗಡೆ ಇರೋ ಜನಗಳೆಲ್ಲ ಒಂಥರ ಏನೋ ತಲೆಗೆ ತುಂಬೋಕ್ಕೆ ಸ್ಟಾರ್ಟ್ ಮಾಡಿ ಈ ಥರ ಹಿಂಗೆ ಹ್ಯಾಬಿಟ್ನ ಕ ಕಲ್ಸೋಕ್ಕೆ ಅಂತ ಅವ್ರು ಟ್ರೈ ಮಾಡಿದ್ರು. ಬಟ್ ನಾನು ಬಿಟ್ಟಿಲ್ಲ, ಅದನ್ನು ನಾನು ಬಿಡೋದು ಇಲ್ಲ. ಅದು ಅವತ್ತೇ ಫಸ್ಟು ಲಾಸ್ಟು ಅಷ್ಟೇ, ಮತ್ತು ಆ ಥರದ ಕೆಲಸ ಅವರು ಮಾಡಿಲ್ಲ. ಅದಾದಮೇಲೆ ಬಂದು ಎಲ್ಲ ಚೆನ್ನಾಗಾಯಿತು. ಅದೇ ಅದೊಂದು ಮಾತೇ ಹಂಗೆ ಅದು ಉದಾಹರಣೆ ಕೊಟ್ಟಿದ್ದು ಅಷ್ಟೇ ಬಿಟ್ಟರೆ ಆ ಥರದ್ದು ಕೆಲವೊಂದು ಸಿಚುವೇಶನ್ ಆ ಥರ ನಡೀತಾ ಇರ್ತವೆ. ಅವಾಗ ಏನು ಮಾಡಬೇಕು, ನಾವು ಜಾಸ್ತಿ ತಲೆ ಕೆಡ್ಸ್ಕೊಬ ನಾನು ಅವತ್ತು ನಾವಿಬ್ಬರು ಕುತ್ಕೊಂಡು ಮಾತಾಡಿ ಬಗೆಹರಿಸ್ಕೊಂಡ್ಬಿಟ್ಟಿದ್ರೆ ಸರಿ ಹೋಗ್ಬಿಡ್ತಿತ್ತು. ನಾನು ಆ ಥರ ಮಾಡಲಿಲ್ಲ, ಯಾಕಂದರೆ ಸಿಟ್ಟು, ಕೋಪ, ಹಾಂ ಈ ಥರ ಹಿಂಗೆ ಆಗ್ಬಿಡ್ತು ಅನ್ನೋದು, ಅದು ಕೋಪದಲ್ಲಿ ಎಲ್ಲರಿಗೂ ಸಹಜ, ಆ ಥರ ಆಗ್ತಾ ಇರುತ್ತೆ ಕೆಲವೊಂದು ಡಿಸಿಷನ್. ಅಂದರೆ ಗಂಡ ಹೆಂಡತಿ ಸ್ವಲ್ಪ ಸ ಕೂತ್ಕೊಂಡು ಸಮಾಧಾನವಾಗಿ ಮಾತಾಡ್ಕೊಂಡ್ರೆ ಎಲ್ಲ ಬಗೆಹರಿಯುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಆಮೇಲೆ ಬಂದೆ, ಆಮೇಲೆ ಮಾತಾಡಿದ್ವಿ, ಇಲ್ಲ ಅದಕ್ಕೇನಲ್ಲ ಇರೋದೇನೋ ಇಷ್ಟೇ ಅಲ್ಲ, ಏನೋ ತಪ್ಪಾಗೋಯ್ತು, ಏನೋ ಒಂದು ಗಳಿಗೆ ಹಿಂಗಾಯ್ತು ಅಂತ ಅಂದು ಸುಮ್ಮನಾದರು. ಅದಾದಮೇಲೆ ಇವಾಗ ಏನಾದರೂ ಅಷ್ಟೇ, ಏನಾದರೂ ಒಂದು ನಡೀತಾ ಫಸ್ಟ್ ನಾವಿಬ್ಬರು ಕುತ್ಕೊಂಡು ಮಾತಾಡ್ತೀವಿ. ನಾನು ಈಗಂತೂ ಏನು ಮಾಡಿದ್ದೀನಿ ಅಂದರೆ, ಯಾವಾಗೋ ರೇರ್ ನಾನು ತುಂಬ ಬಾಯಿ ಮಾಡೋದಿವ, ಈಗ ಬಾಯಿ ಮಾಡೋದೇ ಬಿಟ್ಟಿದ್ದೀನಿ. ಕೇಳ್ತೀನಿ ಏನು ಎತ್ತ, ಏನಾದರೂ ಒಂದು ಯಾಕೆ ಸುಮ್ಮನೆ ಕುತ್ಕೊಂಡಿದ್ದೀನಿ, ಯಾಕೆ ಏನಾಗಿದೆ, ಏನು ಏನಾದರೂ ಚಿಂತೆ ಮಾಡ್ತಾಯಿದ್ದೀರಾ, ಏನು ಇದಕ್ಕೇನು ಬೇಕು ಇದಕ್ಕೇನು ಬೇಕು ಕೇಳ್ತೀನಿ. ಅವರು ಹಿಂಗೆ ಹಿಂಗೆ ಅಂತ ಹೇಳ್ತಾರೆ, ನಾವು ನಾವೇ ಬಗೆಹರಿಸ್ಕೊಳ್ತೀವಿ. ಆದಷ್ಟು ಏನೇ ಒಂದು ಸಮಸ್ಯೆ ಇದ್ರೂ ನಾನು ನೋಡಿರೋ ಪ್ರಕಾರ ನಾವೇ ಬಗೆಹರಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಮೂರನೇ ವ್ಯಕ್ತಿಗೆ ಅಲ್ಲಿ ಅವಕಾಶ ಕೊಡಬಾರ್ದು. ಯಾಕೆ ಅಂದರೆ ಇಲ್ಲದೇ ಇರೋ ವಿಚಾರನೂ ನಮ್ಮ ತಲೆಗೆ ಒಳಗೆ ಇರೋ ಥರ ಮಾಡಿಬಿಡ್ತಾರೆ. ಅದೇ ಮತ್ತು ಇನ್ನೂ ಒಂದಿಷ್ಟು ಇದ್ದಿದ್ದು ಜಗಳ ಒಂದಿಷ್ಟು ಇದ್ದು ಉದ್ದ ಆಗಿಬಿಡುತ್ತೆ. ಅದೇ ಅಷ್ಟು ಉದ್ದ ಆಗಕ್ಕೆ ನಾವು ಬಿಡಬಾರ್ದು. ಇಷ್ಟೇ ಇರೋದನ್ನು ಅದನ್ನು ಬಗೆಹರಿಸ್ಕೊಂಡು ನಾವು ಚೆನ್ನಾಗಿರಬೇಕು. ಒಳ್ಳೆ ಅವ್ರ ಮೇಲೆ ನಮಗೆ ನಂಬಿಕೆ ಇರಬೇಕು, ನನ್ನ ಮೇಲೆ ಅವ್ರಿಗೆ ನಂಬಿಕೆ ಇರಬೇಕು. ಏನೇ ಒಂದು ವಿಷಯ ಆದ್ರೂ ಅಷ್ಟೇ, ಏನೇ ನಿನಗೆ ಡೌಟ್ ಬಂತಾ, ನಾನು ನನಗೇನಾದರೂ ಡೌಟ್ ಬಂತಾ ಅವ್ರನ್ನ ಕೇಳಿ ಕ್ಲಿಯರ್ ಮಾಡ್ಕೋಬೇಕು, ಅವ್ರಿಗೇನೇ ಒಂದು ಡೌಟ್ ಬಂತಾ ನನ್ನನ್ನು ಕೇಳಿ ಅವರು ಕ್ಲಿಯರ್ ಮಾಡ್ಕೋಬೇಕು. ಇದೇ ಥರ ಪ್ರತಿಯೊಬ್ಬರೂ ಅಷ್ಟೇ, ಯಾ ಒಬ್ಬರ ಮೇಲೆ ಒಬ್ರಿಗೆ ಡೌಟ್ ಬಂದ್ರೂ ನಗ್ನಗ್ತಾನೆ ಕೇಳಬೇಕು. ಅದನ್ನು ಜಗಳ ಮಾಡಿ ದೊಡ್ಡಕ್ಕೆ ಮಾಡಿ ಅವ್ರನ್ನ ಕರೆಸಿ ಇವ್ರನ್ನ ಕರೆಸಿ ಏನು ಬಗೆಹರಿಸೋದೇನಿಲ್ಲ. ನಾವೇ ನಗ್ನಗ್ತಾನೆ ಏನು ಈ ಥರ ಆಯಿತು ಅಂತ ನಕ್ಕೊಂತಾನೆ ಮಾತಾಡಿ ಬಗೆಹರಿಸ್ಕೊಂಬಿಟ್ರೆ ಅಲ್ಲಿಗೆ ಗಂಡ ಹೆಂಡತಿ ಸಮಸ್ಯೆ ಫುಲ್ಲು ಬಗೆಹರಿಯುತ್ತೆ ಅಂತ ನನ್ನ ಅಭಿಪ್ರಾಯ. ಯಾರ ಮನೆ ಈ ಥರ ಇದ್ವಿ ಅಂತಂದರೆ ಯಾರ ಮನೇಲೂ ಜಗಳ ಇರೋಕ್ಕೆ ಸಾಧ್ಯ ಇಲ್ಲ. ನಾನು ಮಾಡಿದ್ದು ತಪ್ಪು ಅಂತ ಅನ್ನಿಸ್ತು, ಯಾಕಂದರೆ ಮ ಒಂದು ಸಲ ಎಲ್ರಿಗೂ ಅದೇ ಥರ ಆಗತ್ತೆ. ಒಂದು ಸಲ ಅದು ಬುದ್ಧಿ ಬರೋ ತನಕ, ಹೌದು ನಾನು ಈ ಥರ ಮಾಡಬಾರ್ದಿತ್ತು ಅನ್ನೋ ತನಕನೂ ಅದು ಹಂಗೆ ಅನಿಸುತ್ತೆ. ಅಲ್ಲಿಗೆ ನನಗೆ ಅವತ್ತಿಗೆ ಕನ್ಫರ್ಮ್ ಆಯಿತು, ಯಾವತ್ತು ಮೂರನೇ ವ್ಯಕ್ತಿಗೆ ನಾವು ಅವಕಾಶ ಕೊಡಬಾರ್ದು, ಇನ್ಮೇಲೆ ಏನೇ ಇದ್ದರೂ ನಾವೇ ಬಗೆಹರಿಸ್ಕೋಬೇಕು ಅಂತ ಇವಾಗ ಹಾಗೆ ಮಾಡ್ತೀನಿ. ನನಗೇನೇ ಸಂಶಯ ಬಂದ್ರೂ ಕೂಡ ಅವ್ರನ್ನ ಕೇಳ್ತೀನಿ, ಅವರಿಗೆ ಸಂಶಯ ಬಂದರೂ ನನ್ನನ್ನು ಕೇಳ್ತಾರೆ. ಎಲ್ಲ ನಾವು ನಾವೇ ಬಗೆಹರಿಸ್ಕೊಳ್ತೀವಿ. ಒಂದು ಐದು ನಿಮಿಷ ಕಿತ್ತಾಡ್ತೀವಿ, ಮತ್ತು ಐದು ನಿಮಿಷಕ್ಕೆ ಒಂದಾಗ್ಬಿಡ್ತೀವಿ. ಇವಾಗ ಹಂಗೇನೆ ಇರೋದು. ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿದ್ದೀವಿ ಇಬ್ಬರು. ನನಗೆ ನಿಜವಾಗ್ಲೂ ಈ ಥರದ್ದು ಒಂದು ಲೈಫು ನನಗೆ ಸಿಕ್ಕಿದೆ ಅನ್ನೋದೇ ನನಗೆ ತುಂಬ ದೊಡ್ಡ ಖುಷಿ. ಚೆನ್ನಾಗಿ ಆರಾಮಾಗಿದ್ದೀವಿ, ಯಾವುದ್ರಲ್ಲೂ ತೊಂದರೆ ಇಲ್ಲ, ನೆಮ್ಮದಿಯಾಗಿದ್ದೀವಿ. ಮೂರೊತ್ತು ಊಟ, ಏನು ಒಂದು ಸ್ವಲ್ಪ ಸಣ್ಣ ಪುಟ್ಟ ಸಾಲಗಳಿದ್ದಾವೆ, ಇಲ್ಲ ಅಂತ ಹೇಳಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತಂದಾಗ ಇದ್ದೇ ಇದೆ. ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ತುಂಬ ಜನ ನನಗೆ ಅದನ್ನೇ ಕ್ವಶನ್ ಕೇಳಿರೋದು. ನಾನು ಅವ್ರನ್ನ ಜೊತೇಲಿ ಕೂರಿಸ್ಕೊಂಡು ಇಬ್ಬರು ಕೂಡ ಸೇರಿ ಮಾತಾಡ್ತೀವಿ ಆ ವಿಷಯದ ಬಗ್ಗೆ. ಇಷ್ಟೇ, ಗಂಡ ಹೆಂಡತಿ ಅಂಡರ್ಸ್ಟ್ಯಾಂಡಿಂಗ್ನಲ್ಲಿರೋಕ್ಕೆ ಮೂರನೇ ವ್ಯಕ್ತಿಗೆ ಅವಕಾಶ ಕೊಡಬಾರದು, ಮತ್ತು ನಂಬಿಕೆ ಅನ್ನೋದು ತುಂಬ ಮುಖ್ಯ ಆಗಿರಬೇಕು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಇನ್ನು ಯಾವ ವಿಷಯದ ಬಗ್ಗೆ ನಾನು ಮಾತಾಡಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thanks for watching.